ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವರು ಚಟುವಟಿಕೆಗಳನ್ನು ಮಾಡಿದ್ದಾರೆ. 2021ರಲ್ಲಿ ಶಿಕ್ಷಕರಿಗೆ ಮತ್ತು ನೌಕರರ ಎಲ್ಲ ವರ್ಗದವರಿಗೂ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಿದ್ರು. ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ಮುಂಡರಗಿಯಲ್ಲಿ ವೈದ್ಯಕೀಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ವೈದ್ಯಕೀಯ ತಪಾಸಣೆಗೆ ಬಹಳಷ್ಟು ನೌಕರರಿಗೆ ವಿವಿಧ ವೈದ್ಯರನ್ನ ಕರೆಸಿ ಎಲ್ಲ ನೌಕರರನ್ನ ತಪಾಸಣೆಗೆ ಒಳಪಡಿಸಿ ನೌಕರರಿಗೆ ಒಂದು ಮಾನಸಿಕ ಮುಕ್ತವಾದಂಥ ಒತ್ತಡ ರಹಿತವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಲಿಕ್ಕೆ
ಪ್ರಯತ್ನ ಮಾಡೋಣ್ರಿ. ಅದನ್ನ ವೇದಿಕೆ ಮೇಲೆ ಹೇಳಿ ನಮಗೆ ಹೆಚ್ಚುಗಾರಿಕೆ ಪಡ್ಕೊಳ್ಳೋ ಸಲುವಾಗಿ ಮಾತುಗಳು ಬೇಡ. ಖಂಡಿತ ನಮ್ಮಿಂದ ಏನ್ ಸಾಧ್ಯ ಆಗುತ್ತೆ ನ್ಯಾಯ ಒದಗಿಸಿ ಅದನ್ನ ಎಲ್ಲ ಶಿಕ್ಷಕರಿಗೆ, ಗುರುಗಳಿಗೆ ಅನುಕೂಲ ಆಗ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತಕ್ಕಂಥ ಮಾತು ನಿಮ್ಮ ಸಭೆ ಮುಗಿಸ್ತೀನಿ. Thank you.
ಬಂದು ಕೇಳಿದ್ರೆ ಕೊಟ್ಬಿಡ್ತೀವಿ, ಮತ್ತೆ ಶಾಲೆಗಳಿಂದ ನಮ್ಮ ಕೊಡುಗೆ ಏನು ಅಂತಕ್ಕಂಥದ್ದನ್ನ ಸರ್ ಅತ್ಯಂತ ಕಾಳಜಿಯನ್ನ ತೋರಿಸಿದ್ರು. ಅದಕ್ಕೆ ಆಯ್ತು ಸರ್, ಅವ್ರು ಹೇಳಿದ್ರು, ನಾವು ತಹಸೀಲ್ದಾರು ಮತ್ತೆ ನಮ್ಮ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಮಾಡೋಣ, ಎಲ್ಲ ಆಫೀಸರ್ಸ್ ಮೀಟಿಂಗ್ಗಳನ್ನ, ಶಿಕ್ಷಕರ ಸಂಘಟನೆಗಳನ್ನ ಕರೀರಿ, ನಿಮ್ಮ BEO ಅವರ ನೇತೃತ್ವದೊಳಗೆ ಒಂದು ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಒಂದು ಪ್ರಾಥಮಿಕ ಶಾಲೆ, ಒಂದು ಹೈಸ್ಕೂಲ್ ಅನ್ನು ತಗೊಂಡು ಒಂದು ಸ್ಮಾರ್ಟ್ ಕ್ಲಾಸ್ ಅನ್ನ ಅಥವಾ ICT based class room ಅನ್ನ ಆಗಿರ್ಬೇಕು, ಹಂಗ್ ಪರಿಪೂರ್ಣವಾಗಿ ಮಾಡೋಣ ಅಂತಕ್ಕಂಥದ್ದು ಅವರ ಕನಸು. ಅದಕ್ಕೆ ತಾವು ಎಲ್ಲರೂ ಸಹಕರಿಸಬೇಕು. ಸಾಹೇಬ್ರವರ ಕನಸನ್ನ ನಾವೆಲ್ಲ ಈಡೇರಿಸ್ತೀವಿ ಅಂತಕ್ಕಂಥದ್ದನ್ನ ಸಂಘದ ಮೂಲಕ ಈ ಭರವಸೆಯನ್ನು ಕೊಡ್ತೀನಿ. ಧನ್ಯವಾದಗಳು.
ಮುಂಡರಗಿ ತಾಲೂಕಿನಲ್ಲಿ ನೌಕರರ ಸಂಘ ಕೆಲಸ ಮಾಡ್ತಾ ಇದ್ದಿದ್ರು. ನೌಕರರ ಪರವಾಗಿ ನೌಕರನ್ನ ಒಗ್ಗೂಡಿಸ್ತಕ್ಕಂಥ 2019ರಿಂದ ಬಳ್ಳಾರಿ ಸರ್ ಮತ್ತು ನಾಗರಾಜ್ ಸರ್ ಅವರ ತಂಡ ಅತ್ಯುತ್ತಮವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದನ್ನ ನಾವು ಬಹಳಷ್ಟು ಸಂದರ್ಭದಲ್ಲಿ ನೋಡಿದ್ದೀವಿ. ಬಹುಶಃ ನೌಕರರು.